ಜರ ನನ್ನ ಕೆರ ಕುಂಭ ಹೊರಸು ಮನುಷ್ಯ ಅಲ್ಲ, ತಲೆ ಮೇಲೆ ಒಣಕೆ ತಗೊಂಬರ್ರಿ. ಅರೆ ಕುಂಭ ಏನು ನಿಮ್ಮ ಯಾರು ಹೊತ್ತು ಹೊತ್ತು ತಲೆ ನೋವಾಗ್ಯಾವ. ಬರುವ ಹೊತ್ನ್ಯಾಗ ಕುಂಭ ಜೋಡಿ ಒಂದು ಒಣಕೆ ಒಂದು ಕಡ್ಗ ಚೆನ್ನಮ್ಮ ಕಡ್ಗ ಹಿಡ್ದಾಳ, ಝಾನ್ಸಿ ರಾಣಿ ಕಡ್ಗ ಹಿಡ್ದಾಳ, ಒಣಕೆ ಒಬ್ಬವ ಒಣಕೆ ಹಿಡ್ದಾಳ. ಅಂತವ್ರ ವಂಶಸ್ಥರು ನಾವು. ಇವತ್ತ ಮನ್ಯಾಗ ಅಂಜಿ ಕುಂಡ್ರಾಕಿತ್ತೀರ. ಯಾಕ? ನಾವ್ ಹಿಂದೂ ಅಲ್ಲನ? ಯಾರಿಗ ಅನ್ಬೇಕ? ಅರೇ ಇಪ್ಪತ್ತೆಂಟು ಜನರ ಮಾರಣ ಧರಣ ಮಾಡಲ್ಲ ಕಾಶ್ಮೀರದಾಗ. ಜಮಖಂಡಿ ಅವ್ರ ಗೊಪ್ಪು ಚುಪ್ ಜಮ್ಮು ಕಾಶ್ಮೀರ್ ಜಮಖಂಡಿ ಇಲ್ಲಿ ಅದ ಪಚ್ಚದ ಶೇಪದ ನಮ್ಮ ಜಮಖಂಡಿ ಏನೂ ಆಗಿಲ್ಲ. ಅರೇ ಅವ್ರ ಕರೋನಾ ವೈರಸ್ ಇದ್ದಂಗ ಜಮಖಂಡಿಗೆ ಹೆಂಗ ಬಂದದ್ದು ವೈರಸ್ ಹೊರಗ್ ಬರ್ಬೇಕಾಗಿತ್ತು ನೋಡೋಣ ಅವಾಗ. ಅರೆ ಅವ್ರ ಇಪ್ಪತ್ತೆಂಟು ಜನರು ನಮ್ಮನ್ನ ಹಿಂದೂಗಳಂಗ ಹೊಡೆದ್ರು. ಇವತ್ತಿನಿಂದ ನಾವು ಪ್ರತಿಜ್ಞೆ ಮಾಡೋಣ, ಕಾಶ್ಮೀರ ಅಲ್ಲ ಪಾಕಿಸ್ತಾನಕ್ಕೆ ಹೋಗೋಣ, ಮುಸ್ಲಿಂ ಅಂದ್ರೆ ಹೊಡೆದು ಉಳಿಸ್ಬಿಡೋಣ, ಅದು ಹಿಂದೂ ತಾಕತ್. ಚಪ್ಪಾಳೆ ಬರೆದು ಮನಿ ಹೋಗ್ತೀರೇನುವ? ಮೈಗೂರು ಸ್ವಾಮಿನ ಕಳ್ಸೋಣ ಹೋಗಿ ಪಾಕಿಸ್ತಾನಕ್ಕೆ. ಸ್ವಭಾವ ಹಂಗದ. ಎಲ್ಲರೂ ಜೈ ಶ್ರೀರಾಮ್, ಎಲ್ಲಿ ಅಡಿಗೆ ಮನ್ಯಾಗ ಅದು ಅನ್ನೋದು ಹೆಂಗ್ ಹಿಂದೆ ಮುಂದೆ ನೋಡೋದು ಯಾರ ಯಾರ ಆ ಜೈ ಶ್ರೀರಾಮ್. ಅರೇ ಬಾಪ್ರೆ ಕ್ಯಾ ಹೈ? ಅರೇ ಇಪ್ಪತ್ತೆಂಟು ಜನರ ಭಾರತ ದೇಶದಾಗ ಎಷ್ಟಂದ್ರ ನಮ್ಮ ದೇಶದ ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ಅರೆ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ದಾರ್ಶನಿಕರು ಏನು ಕೊಡುಗೆ ಕೊಟ್ಟರು? ಇದನ್ನ ಹಿಂದೂ ರಾಷ್ಟ್ರ, ಇದನ್ನ ಉಳಿಸೋಣ, ಇದನ್ನ ಗಟ್ಟಿ ಮಾಡೋಣ. ಅರೆ ಇಟ್ಟೆಲ್ಲ ಆದಾಗ ನಾವು ರಾಮ ಭೂಮಿ, ರಾಮನ ಜನ್ಮಸ್ಥರು. ಎಷ್ಟು ವರ್ಷಗಳಿಂದ ರಾಮ ಮಂದಿರ ಕಟ್ಟಾಕಿನ್ನೂ ಆಗಿದ್ದಿಲ್ಲ. ಎಲ್ಲಿ ಪಾಕಿಸ್ತಾನದಾಗ ಕಟ್ಟಾಕ ಹೋಗೋರೇನು? ಮತ್ತೆ ಹೆಗ್ಗಳಿಕೆಯಿಂದ ಹೇಳೋಣ ನೂರ ನಲವತ್ತು ಕೋಟಿ ಏನಂದ್ರ ಏನ ಇದು ಮಲಗಿದ ಹುಲಿ ಎಬ್ಬಿಸ್ಬ್ಯಾಡ. ಎಬ್ಬಿಸುದು ಯಾವಾಗ? ಮೊದಲು ಹೇಳೋ ಮುಂದೆ ಹೇಳೋದು ಇದು ಏನಂತ, ಮಲಗಿದ ಹುಲಿ ಅಂದ್ರ ನಮ್ ತಾಯಂದಿರೇ ನೀವೆಲ್ಲ ಹೇಳ್ತಿರ್ತೀರಿ, ಏನ್ರಿ ಮಕ್ಕಳನ್ನ ಎಬ್ಬಿಸ್ರಿ, ನಾವೆಲ್ಲ ಕಲ್ತು ಏನ ಏನ್ ಕಲಿಸ್ತೀರಿ ಮನ್ಯಾಗ? ಮಲ್ಕೋ. ನಮ್ಮ ತಾಯಂದ್ರ ಕಲಿಸ್ತಿರ್ತಾರ ಮಲ್ಕೋ ಚಿನ್ನ. ಈ ಚಿನ್ನ ಎಲ್ಲಿ ಚಿನ್ನ ತರ್ತದ? ನಮ್ಮ ದೇಶದಾಗ ಬರೇ ಚಿನ್ನ ಅನ್ಕೋತ್ ಕೂತೀವಿ. ಅರೇ ಪಾಕಿಸ್ತಾನ ಕಳ್ಕೊಂಡಿವಿ, ಪಾಕಿಸ್ತಾನದ ಓಡಿ ಜಮ್ಮು ಕಾಶ್ಮೀರ.
ಬಂದ್ವಿ, ಜಮ್ಮು ಕಾಶ್ಮೀರ ಪಿಯೋಕಿ ಕಳ್ಕೊಂಡಿವಿ. ಅರೆ ಅವ್ರು ಏನೇನ್ ಮಾಡ್ತಾ ಇದ್ರ ಜಮ್ಮು ಕಾಶ್ಮೀರದಾಗ? ಈಗೆಲ್ಲ ನಾವು ಆ ಕಾಶ್ಮೀರದಲ್ಲ ಸೈನಿಕರು ಏನ್ ಮಾಡಿದ್ರ, ಈ ದೇಶದ ಪ್ರಧಾನಿ ಏನ್ ಮಾಡಿದಂದ್ರ, ಹಿಂದೂಸ್ತಾನದಂತದ್ದು ಪಿಯೋಕಿ ಆಕ್ರಮಣ ನಡೆದದ, ಈಗ ನಡೆದ ಚಾಲು ಆಗ್ಯದ. ರಾಮ ಮಂದಿರ ಈಗ ಕಟ್ಟಕತ್ತಿದೇವು, ಇನ್ನು ನಮಗ್ ನೋಡಕತ್ತಿದ್ದಾರೆ. ಅರೆ ಎಲ್ಲಾರು ನೀವು ಶ್ರೀಶೈಲಕ್ಕೆ ಹೋಗ್ತಿರ್ತೀರಿ, ಶ್ರೀಶೈಲಕ್ಕೆ ಹೋಗೋತ್ನಾಗ ದಾರ್ಯಾಗ ಅದಾವ್ರಿ. ಯಾರ ದರ್ಶನ್? ಜೈಲ್ನಾಗ ದರ್ಶನ ಅವಲ್ಲ. ಶ್ರೀಶೈಲ ಜಮಖಂಡಿ ತಾಲೂಕೆಲ್ಲ ಎಲ್ಲಿದ್ದರು ಶ್ರೀಶೈಲ ಮಲ್ಲಿಕಾರ್ಜುನ ನಡ್ಕೋತ ಹೊಕ್ಕಿರಿ, ನಡ್ಕೋತ ಹೋಗಿ ಮಗುವಿಗೆ ಜನ್ಮ ಕೊಡ್ತೀರ. ಐದ್ನೂರ ಆರ್ನೂರು ಕಿಲೋಮೀಟರ್ ಬಂದ ಮ್ಯಾಲತ್ತ ನಿಮ್ದು ಐದೇಸಿ ಚಾಲು ಊರಾಗ, ಐದೇಸಿ ಚಾಲು, ಮೊದಲನೇ ಚಾಲು ಐದೇಸಿ ಯಾವ್ಯಾವ ಹತ್ತಿರನ್ರಿಪ್ಪ. ಅರೇ ನಮ್ಮ ದೇಶದಾಗ ಐದೇಸಿ ಮಲ್ಲಿಕಾರ್ಜುನ ಹೆಸರು ಮ್ಯಾಲ ಅರೇ ಬಿಸಿಮಿಲ್ಲ ಬಿಸಿಮಿಲ್ಲ ಬೇಗ ಬಾರೋ ಪರಮಾತ್ಮಲ್ಲ. ಇವಾಗ ಯಾವ ಒದ್ಯಾವ್ರಿ ತುಪ್ಪದಾಗ ಜಾಡಿಸಿ. ಅರೇ ನಮ್ಮ ದೇಶದಾಗ ಬಿಸ್ಮಿಲ್ಲ, ನಾವು ಹೋಗೋದು ನಡ್ಕೋತ ಹೋಗೋದ. ಇವತ್ತ ಒಂದರೆ ಮಸೂತಿ ಮ್ಯಾಲ ನಮಾಜ್ ಮಾಡ್ತಾರ. ಅರೆ ಅನ್ಬೇಕು, ಏ ರಾಮ ಅನ್ಬೇಕು, ಏ ಶಿವ ಅನ್ಬೇಕು. ಇಲ್ಲ, ಅವರಲ್ಲಿ ಹೆಂಗದ, ನೀವು ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್. ಮುಂದಿನ ಏನ್ ಅನ್ನಂಗಿಲ್ಲಪ್ಪ. ಅವ ಅಂದ ಹಾಲ ನಾವೆಲ್ಲರೂ ಕಲಿಸ್ಬಿಟ್ರ ನಾವ್ ಅದನ್ನ ಅನ್ನಕತ್ತಿದೀವಿ. ಆದ್ರ ಅವ್ರೆಲ್ಲತ್ತಾರ? ಅರೇ ನಮ್ಮ ಹೆಣ್ಮಕ್ಳನ್ನ ಲವ್ ಜಿಹಾದದಿಂದ ಲವ್ ಮಾಡಕ ಇವತ್ತು ಪ್ರತಿ ನೋಡ್ರಿ, ನಮಾಜ್ ಹೋದ್ರ ನೂರು ರೂಪಾಯಿ ಇಡ್ತಾರ, ಹೋಗಿ ಎಲ್ಲಾ ರೊಕ್ಕ ಸಂಗ್ರಹ ಆಗ್ತದ. ಆ ಸಂಗ್ರಹ ಆದಂತ ಹಣವನ್ನ ಏನ್ ಮಾಡ್ತಾರೋ ಇವತ್ತು ಲವ್ ಜಿಹಾದ್ ಕಳಿಸ್ತಾರ. ಒಬ್ರು ಚಂದ ಅಂತ ಹುಡುಗನ ಆಯ್ಕೆ ಮಾಡ್ತಾರ, ಅವ ಒಂದು ಲಕ್ಷ ಕೋಟಿ ಗಂಟ್ಲೆ ಕೊಡ್ತಾರ. ನಮ್ಮ ಮೋಳ ಹುಡುಗ್ಯಾರ ಬಾಯಲ್ಲಿ ಅಟ್ಟ ಹೇಳ್ತಾವ್ರಿ ಇವು ಏನಂತ, ನಾವು ಕಿತ್ತೂರು ಚೆನ್ನಮ್ಮನ ವಂಶಸ್ಥರು, ಒಣಕಿ ಒಬ್ಬ ವಂಶಸ್ಥರು. ಎಲ್ಲಿ ಬಾತ್ರೂಮ್ದಾಗ ಇರೋದು ಹೊರಗೆ ಬಂದ್ರ ಆಣಿ ತೋರಿ. ಅರೇ ಅವಕ್ಕೆಲ್ಲ ಬಿದ್ದ ಅವ್ರ ರೊಕ್ಕ ಅವ್ರ ಸಂದ ಗಾಡಿ ಮೇಲೆ ತಿರುಗಾಡ್ಕೊತ ಜೀವನವನ್ನು ಕಳ್ಕೊಂಡು ಇವತ್ತು ನೋಡ್ರಿ, ಮೊನ್ನೆ ದಿಲ್ಲಿಯಲ್ಲಿ ಏನಂದ್ರ ಲವ್ ಜಿಹಾದ್ನಿಂದ ತುಕಡಿ ಮಾಡಿ ಫ್ರಿಜ್ನ್ಯಾಗ ಇಟ್ಟಿದ್ದ ಇಟ್ಟಿದ್ದ ಇಲ್ಲ. ಅವ್ರು ಹೇಳಿಕೆ ಕೊಡ್ತಾರೆ ಇವತ್ತ ಏನಂತ, ಈ ದೇಶವನ್ನ ಎರಡ್ ಸಾವಿರದ ನಲವತ್ತೇಳಕ್ಕ ಮುಸ್ಲಿಂ ರಾಷ್ಟ್ರ ಮಾಡಿ ಬಿಡ್ತಾನಂತ. ಗಂಡಸಿನ ಸಟ್ಟ ಹೊಡಿತ್ರಪ್ಪ ತಾಕತ್ತಿದ್ರ.
ಇದು ಹಿಂದೂ ರಾಷ್ಟ್ರ. ನೀವ್ ಹೆಂಗತ್ತೀರೋ ಅದ್ರ ಹತ್ತು ಪಟ್ಟು ನಾವು ಸನ್ಯಾಸಿಗಳದೇವು. ಎಲ್ಲಾ ಮನಿ ಬಿಟ್ಟ ಬಂದದೇವೆ, ನೀವು ಮನ್ಯಾಗ ಕುಂಡ್ರಿ, ಹೊರಗದು ಬಂದ್ಗಿಂದಿರಿ ನೀವೆಲ್ಲ. ಅರೇ ಜೀವನವನ್ನ ಹಿಂದೂ ಕಾಯ್ಕೊಳ್ಳ್ರೆ ಪೂರ್ವಜರು ಈ ಭೂಮಿ ಎದಕ್ ಕೊಟ್ರು, ನಮಗ್ ವಾಸಿಸ ಕೊಟ್ರು, ಇರಾಕೆಲ್ಲ ಆಸ್ತಿ ಕೊಟ್ರು. ಇವತ್ತು ನಾವೆಲ್ಲರೂ ಏನ್ ಮಾಡಕತ್ತಿದ್ದೇವೆ? ಲವ್ ಜಿಹಾದಿಂದ ಹೆಣ್ಮಕ್ಳನ್ನ ಕಳ್ಕೊಂಡಿವಿ. ಅದ್ರಾಗ ಒಕಪ್ ಒಕಪ್ಪದವ್ರ ಆಸ್ತಿ ಕಪತ್ ಮಾಡಿಬಿಟ್ರು ನೋಡು. ಮಾಡ್ರಿಲ್ರಿ? ಅವಾಗ ನಮ್ದು ಚಲೋ ಆತ್ರಿ, ನಮ್ದು ಉತ್ತಾರ ಹೋಗೈತಿ, ನಿಮ್ದು ಉತ್ತಾರ ಹೋಗೈತಿ. ಅರೇ ನೀವು ಹಿಂಗ ಅನ್ಕೋತ್ಕೊಂಡ್ರಲ್ಲ, ಒಕ್ಕಪ್ಪನಿಂದ ಆಸ್ತಿ ಕಳ್ಕೊಂಡಿವಿ, ಲವ್ ಜಿಹಾದಿಂದ ಹೆಣ್ಮಕ್ಳು ಕಳ್ಕೊಂಡಿ. ಇವತ್ತು ಅವ್ರು ಯಾವಾಗ ಯಾವಾಗ ಅಟ್ಯಾಕ್ ಮಾಡ್ಕೊಂಡು ಬರ್ತಾರೋ, ಇವತ್ತು ಶಾಬಾದ್ ಶರೀಫ್ಗೆ ನಾವು ಹೇಳಿಕೆ ಕೊಡೋಣ. ಏನಂತ? ಶಾಬಾದ್ ಶರೀಫ ಹಿಂದೂಗಳು ಇರುವವರೆಗೆ, ಹಿಂದೂಗಳು ಒಕ್ಕಟ್ಟಿರುವವರೆಗೆ ಶಾಬಾದ್ ಶರೀಫ್ಗಳನ್ನ ಮಗನ ಹುಚ್ಚಿ ಹೊಯ್ಬೇಕಂದ್ರೆ ನಾನು ಕೇಳೇ ಹುಚ್ಚಿ ಹೊಯ್ಬೇಕನಿ. ಅಟ್ಟ ತಾಕತ್ ಹಿಂದೂಗಳಿಲ್ಲ. ಯಾಕೆಂದ್ರೆ ರಾಜ್ಗುರು, ಸುಖದೇವ್, ಭಗತ್ ಸಿಂಗ್, ಸಾವರ್ಕರ್ ಒಬ್ರಲ್ಲ ಇಬ್ರಲ್ಲ, ದೇಶಕ್ಕಾಗಿ ಎಂಬತ್ತು ಲಕ್ಷ ಸೈನಿಕರು ಹೋರಾಟಗಾರರು ಪ್ರಾಣ ಕೊಟ್ಟಿದಾರ. ಅಂತವ್ರ ನಾಡಿನಾಗ ನಾವು ಅದಿದ್ದೀವಿ. ಇವತ್ತ ನಾವೇನೋ ಒಂದ್ ಸ್ವಲ್ಪ ತಪ್ಪಾಗಿ ಹತ್ತಿದ್ದೇವೆ, ಅದ್ರಾಗ ವಿಚಾರ ಮಾಡ್ರಿ. ಮೊನ್ನೊಂದೊಬ್ಬ ವಿಧಾನಸೌಧದಾಗ ಹೇಳಿಕೆ ಕೊಟ್ಟು ನೋಡಿರಿಲ್ಲ, ಏನ್ ಜೈಕಾರ ಹಾಕ್ರಿ? ಆ ಏನ್ ಜೈಕಾರ ಹಾಕಿರಿ ಕೇಳಿರಿಲ್ಲ? ಪಾಕಿಸ್ತಾನ್ ಜಿಂದಾಬಾದ್. ಯಾರು ವಿಧಾನಸೌಧದಾಗ ಒಬ್ಬ ಎಂ ಎಲ್ ಸಿ ಹೇಳಿಕೆ ಕೊಡ್ತಾನ. ಎರಡು ನೂರ ಇಪ್ಪತ್ನಾಲ್ಕು ಮಂದಿಯಲ್ಲಿ ಸಂಡಾಸ್ಕೆಯಲ್ಲಿ ಹೋಗ್ಬೇಕ್ರಿ. ದೇಶದಾಗ ವಿಧಾನಸೌಧದಾಗ ಹೇಳಿದಾಗ ನಾಸಿರ್ ಸಾಬ್ ಜಿಂದಾಬಾದ್ ಅಂತಲ್ಲಿ ಕೊಟ್ರು. ಮಾಧ್ಯಮದವ್ರು ಹೇಳಿದ್ರು, ಇಲ್ಲ ಪಾಕಿಸ್ತಾನ ಅನ್ನಕತ್ತಾರ. ಆ ಕತೆ ಅಲ್ಲೇ ಮುಗಿಸ್ತು. ಲವ್ ಜಿಹಾದಿಂದ ಹೆಣ್ಮಕ್ಳು ಕಳ್ಕೊತೀವಿ, ಒಕ್ಕಪ್ಪನಿಂದ ಆಸ್ತಿ ಕಳ್ಕೊತೀವಿ. ಇವತ್ತ ಒಬ್ಬ ಉತ್ತರ ಪ್ರದೇಶದ ಯೋಗಿ ಮಠ ಬಿಟ್ಟು ಹೊರಗೆ ಬಂದ, ಉತ್ತಮ ಪ್ರದೇಶ ಆಗ್ಯದ. ಒಬ್ಬ ಉತ್ತರ ಪ್ರದೇಶದ ಯೋಗಿ ಮಠ ಬಿಟ್ಟು ಹೊರಗೆ ಬಂದಾಗ ಉತ್ತಮ ಪ್ರದೇಶ ಆಗ್ಯದ. ಇವತ್ತು ನೂರು ಜನ ಬಂದವೆ. ಕರ್ನಾಟಕದಾಗ ಅತಿ ಸುಂದರ ಕರ್ನಾಟಕ ಅಲ್ಲ, ವಿಶ್ವಗುರು ಭಾರತ ಮಾಡುವಂತ ತಾಕತ್ತ ನಮಗೆ ಹಿಂದೂಗಳದ. ಅದಕ್ಕಾಗಿ ನಾ ಕೇಳ್ಕೊತಾ ಇದ್ದೀನಿ, ಒಂದು ಸಲ ಜಮಖಂಡಿಗೆ ಅವಕಾಶ ಕೊಟ್ಟು ನೋಡ್ತೀರೇನು? ಆ ಯಾಕೋ ಗಪ್ಪ ಆದ್ರಲ್ಲೇ?
ಹೆಂಗದ ವಾತಾವರಣ? ಒಮ್ಮೆ ಕೊಟ್ಟು ನೋಡ್ರಿ ಉಡಾಯಿಸ್ಬಿಡೋಣ. ಅದೇ ಹಿಂದೂ ರಾಷ್ಟ್ರ ಅಂತ ಕರಿತೀವಿ ನಾವು. ಯಾಕೆಂದ್ರೆ ನಿಮ್ಮ ಕಡೆ ಆಗವಲ್ತ. ಯಾಕಂದ್ರ ನೀವು ಗುಂಡು ಟೋಪಿಗೆ ಹಾಕೋತ ಹಾಕಿರಿ, ನೀವು ಅವಾಗ ಅವಾಗ ಬುರ್ಕನ್ನು ಹೊಲಸಬಹುದು. ಅರೇ ನೋಡಿಲ್ಲ, ಮೊನ್ನೆ ಸಾಲ್ಯಾಗ ಹಿಜಾಬ್ ಹಾಕೊಂಡ್ ಬರ್ಬೇಡ ಅಂದ್ರು ಬಂದ್ರು. ನಿಮ್ಮಲ್ಲಿ ಏ ಹಿಜಾಬ್ ಯಾಕೆ ಹಾಕೊಂಡ್ ಬರ್ತಿ ಅಂತ ಕೇಳಿದ್ರಾಗ ಕುಂಕುಮ ಹಾಕಸ್ಕೋತೀರಿ, ಬಳಿ ಹಾಕಸ್ಕೋ ಹಾಕೋತೀರಿ ಅಂತ ಕೇಳಾಕತ್ರು. ಇವತ್ತು ನಾವು ಎಚ್ಚರದಿಂದ ನೀವು ಸುಮ್ ಕೂತ್ರಿ ಅಂದ್ರ ತಾಯಂದ್ರೆ ನಿಮ್ಮ ಕೈಯಾಗಿನ ಬಳೆ ಹೊಕ್ಕವ, ಕುಂಕುಮ ಹಣಿ ಮೇಲೆ ಕುಂಕುಮ ಹೋಗತಿ. ಹಿಂಗಾಗಿ ದೇಶ ಎಲ್ಲ ನಾವು ನಾಶ ಮಾಡ್ಕೋತೀವಿ. ಹಿಂದೂ ಹೆಣ್ಮಕ್ಳನ್ನ ಕಳ್ಕೊಂಡ್ ಮೇಲತ್ತ ನಮ್ಗೆ ಎಲ್ಲೂ ಜಾಗ ಇಲ್ಲ. ಅಮೆರಿಕದವ್ರು ಕರ್ಕೋದಿಲ್ಲ, ಜಪಾನ್ದವ್ರು ಕರ್ಕೋದಿಲ್ಲ, ರಷ್ಯಾದವ್ರು ಕರ್ಕೋದಿಲ್ಲ. ನಿಮಗಿರೋ ಜಾಗ ಒಂದೇ, ಅದು ಹಿಂದೂ. ನಾವೆಲ್ಲರೂ ಒಗ್ಗಟ್ಟಾಗೋಣ. ಇವತ್ತು ಪ್ರತಿ ಮನೆ ಮನೆಗೆ ನಿಂದ್ರೋಣ. ಗೋಮಾತೆಯನ್ನು, ಎಷ್ಟೋ ಗೋಮಾತೆಯನ್ನು ಕಳ್ಕೊಂಡಿವಿ, ಲವ್ ಜಿಹಾದ್ ಹೆಣ್ಮಕ್ಳ ಕಟ್ಟಿಗೆ ಕಳ್ಕೊಂಡಿವಿ. ಅವ ಇವತ್ತಿನಿಂದ ನಾ ಹೇಳ್ತಾ ಇದ್ದೀನಿ, ಎಷ್ಟು ಲವ್ ಜಿಹಾದ್ ಮಾಡಾಕತ್ತಾರೆ ನಮ್ಮ ಹಿಂದೂ ಕಾರ್ಯಕರ್ತರು. ಲವ್ ಜಿಹಾದ್ ಮಾಡಾಕತ್ರೆ ಒಂದು ಬುರ್ಕ ಉಳಿದಿಲ್ಲ, ಒಂದು ಬುರ್ಕ ಉಳಿದಿಲ್ಲ. ನಾವ್ ಯಾಕ ಅಕ್ಕ ತಂಗಿಯರ ಭಾವನೆ ನಮಗ್ ಕಲಿಸಿದಾರ, ಅದಕ್ಕೆ ನಾವು ಸುಮ್ ಬಿಟ್ಟದ್ವಿ. ಅದಕ್ಕಾಗಿ ನಮ್ಮ ಜೊತೆ ಇರಬೇಕ. ಈಗ ಚಾಲೂ ಮಾಡ್ಯಾರ ಭಾರತ್ ಮಾತಾ ಕಿ ಜೈ ಅಂತ ಮಾಡ್ಯಾರಲ್ರಿ. ಯಾಕಂದ್ರೆ ನಾವೆಲ್ಲ ಒಗ್ಗಟ್ಟಾಗತ್ತಿದ್ವು. ಈಗ ನಾಕತ್ತಾರ ಇದೇ ಒಗ್ಗಟ್ಟವನ್ನ ನಾವು ಯಾವತ್ತು ಉಳಿಸೋಣ. ಅದಕ್ಕಾಗಿ ಹಿಂದೂ ರಾಷ್ಟ್ರ ವಿಶ್ವಗುರು ಮಾಡೋಣ. ನಮಸ್ಕಾರ.